ನಾ ಹೇಳ್ಬೇಕಾ?
ಇಂದುಮತಿ ಹಾಯ್ ಅತ್ತಿಗೆ ಅಂತ ಹೇಳು.
ಇಂದುಮತಿ ಹಾಯ್ ಅತ್ತಿಗೆ.
ಬ್ರಿಡ್ಜು ಮುರಿದ್ಗಿರ್ದು ಹೋಗ್ಬಿಟ್ರೆ ನೀರನ್ನ ಮುಟ್ಬಿಟ್ಟು ಹೋಗ್ಬೇಕಂತ.
ಬೋಟ್ ರೈಡ್ ಬರೋರಿದ್ರೆ
ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು.
ಇದು ಮಸಾಲೆ ಪೂರಿ. ಟ್ರೈ ಮಾಡಿ, ಟ್ರೈ ಮಾಡಿ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಭಾನುವಾರ ಸಂಜೆ ಸುಮಾರು ನಾಲ್ಕೂವರೆ. ನಾವೆಲ್ಲರೂ ಸೇರಿ ಹೊರಗಡೆ ಹೊರಟಿದೀವಿ. ನಾವು ಮೂರು ಜನ ಬಂದು ಕಾರಲ್ಲಿ ಕೂತ್ಕೊಂಡಿದ್ವಿ. ನನ್ನ ದೊಡ್ಡ ಮೈದ್ನ ಮತ್ತೆ ಚಿಕ್ಕ ಮೈದ್ನೆಲ್ಲ ಬರ್ತಾರೆ ಅಂತ ವೇಟ್ ಮಾಡ್ತಾ ಇದ್ವಿ. ಚಸ್ಮಾ ಎಲ್ಲ ಹಾಕೊಂಡು ನೋಡಿ ಹೀರೋ ತರ ಎಂಟ್ರಿ ಕೊಡ್ತಾ ಇದಾರೆ.
ಕಡೆಗೆ ಹೇಳ್ತೆ. ಹಾ ರೀ, ಅವ್ರ ಹತ್ರ ಹಾಯ್ ಮಾಡ್ಸಿ. ಹಾ.
ಹ್ಮ್ ಇಂದುಮತಿ ಹಾಯ್ ಅತ್ತಿಗೆ ಅಂತ ಹೇಳು.
ನಾ ಹೇಳ್ಬೇಕಾ? ಇಂದುಮತಿ ಹಾಯ್ ಅತ್ತಿಗೆ.
ಹಾಯ್ ಅತ್ತಿಗೆ ಸರಿ ಅದಲ್ಲ?
ಹಾ.
ಹಾಯ್ ಇಂದು ಅತ್ತಿಗೆ ಅಂತ ಹೇಳು.
ಎಂತ ಹೇಳುದು? ಹಾಯ್ ಇಂದು ಅತ್ತಿಗೆ. ಹಾಯ್ ಹಾಯ್ ಹೇಳಲಿಕ್ಕೆ ಹೇಳಿದ್ರಲ್ಲ, ಹಾಯ್.
ಸಂತೋಷ್ ಒಂಚೂರು ತೋರಿಸಿ, ಸಂತೋಷ್ ಒಂಚೂರು ತೋರಿಸಿ, ಹಾಯ್ ಮಾಡಿಸಿ. ಹಾಯ್ ಮಾಡು.
ಕಾಂಡ್ಲ ಹೋಗಿ ಬೀಚ್ಗೆ ಹೋಗಿ ಬರೋಣ.
ಎಲ್ಲ ಹೋಗುವ ಕಾಣ್ಲ?
ಕಾಂಡ್ಲ ಹೋಗುವಲ್ಲ, ಮತ್ತೆ ಮಾಡುದು?
ಹಾ.
ಫಸ್ಟ್ ನಮ್ಮ.
ಇಂದು ಅವರು ಆವಾಗ ಆವಾಗ ಕಾಮೆಂಟ್ ಹಾಕ್ತಾ ಇದ್ರು, ನಿಮ್ ದೊಡ್ಡ ಮೈದ್ನನ್ ಹತ್ರ ಹಾಯ್ ಹೇಳ್ತಿ ವಿದ್ಯಾ, ನನ್ ಮೈದ್ನ ಕೂಡ ಹೀಗೆ ಇದ್ರು ಅಂತ ಯಾವಾಗ್ಲೂ ಹೇಳೋರು. ಸಂತೋಷನ್ ಹತ್ರ ಹಾಯ್ ಮಾಡ್ಸಿ ಅಂತ. ಇವತ್ತು ಹಾಯ್ ಮಾಡ್ಸಿದೀನಿ, ಆದ್ರೆ ವಿಡಿಯೋ ನೋಡ್ತಾರೋ ಇಲ್ವೋ ಗೊತ್ತಿಲ್ಲ. ನಾವಿವತ್ತು ಎಲ್ಲಿಗ್ ಹೋಗೋದು ಅಂತ ತುಂಬಾ ಹೊತ್ತು ವಿಚಾರ ಮಾಡಿದ್ವಿ. ಆಮೇಲೆ ಕಾಂಡ್ಲವನಕ್ಕೆ ಬಂದ್ವಿ. ನೀವು ಮತ್ತೆ ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ರೆ ಕೇಳ್ಬಹುದು ಕಾಂಡ್ಲವನ ಎಲ್ಲಿ ಬರತ್ತೆ ಅಂತ. ಕಾಸರಗೋಡು ಹತ್ರ ನೀವು ಇಕೋ ಬೀಚ್ಗೆ ಹೋಗ್ತೀರಿ ಅಲ್ವಾ, ಅದ್ರ ಆಪೋಸಿಟ್ ಏನೇ ಇದೆ. ಎಂಟರ್ ಆಗಿ ಒಂದ್ ಚೂರ್ ಮುಂದಕ್ ಬರ್ತಾ ಇದ್ದ ಹಾಗ್ಲೇ ಸಿಗತ್ತೆ ಇದ್ ಬಂದು. ಮುಂಚೆಲ್ಲ ಇಷ್ಟೊಂದು ಹ್ಮ್ ಅಂದ್ರೆ ಡೆವಲಪ್ಮೆಂಟ್ ಆಗಿರ್ಲಿಲ್ಲ. ಇವಾಗಂತೂನು ತುಂಬಾ ಚಂದ ಮಾಡಿದ್ದಾರೆ. ವಾಶ್ರೂಮ್ ಎಲ್ಲ ಇರ್ಲಿಲ್ಲ, ಅಂದ್ರೆ ಹೊರಗಡೆಯಿಂದ ಜನ ಬರ್ತಾರೆ ಅಂತ ವಾಶ್ರೂಮ್ಸ್ ಎಲ್ಲ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಕ್ರೌಡ್ ಇರತ್ತೆ. ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಬರ್ತಾರೆ ಇಲ್ಲಿ. ಟಿಕೆಟ್ ತಗೊಳ್ಬೇಕು, ಒಬ್ರಿಗೆ ಹತ್ತು ರೂಪಾಯಿ ಟಿಕೆಟು. ತುಂಬಾ ಜನ ಇದ್ರು. ನಾನ್ ಅನ್ಕೊಂಡಿದ್ ಪ್ರಕಾರ ವೀಕೆಂಡ್ ಅಲ್ಲಿ ಅಂದ್ರೆ ಶನಿವಾರ ಭಾನುವಾರ ಅಂತ ಏನಿಲ್ಲ ಅಂದ್ರೂನು ಒಂದು ಐದಾರು ಸಾವಿರ ಜನ ಬರ್ತಾರೇನೋ, ಅಷ್ಟು ಜನ ಇರ್ತಾರೆ ಇಲ್ಲಿ. ವೀಕ್ ಡೇಸ್ ಅಲ್ಲೂ ಕೂಡ ಇರಬಹುದು ಜನ. ನಾವು ಬಂದಿದ್ ವೀಕೆಂಡ್ ಅಲ್ವಾ, ಸಿಕ್ಕಾಪಟ್ಟೆ ಜನ ಇದ್ರು, ಹೋಗ್ತಾ ಇದ್ರು ಬರ್ತಾ ಇದ್ರು. ಹ್ಮ್ ಪ್ರೀ ವೆಡ್ಡಿಂಗ್ ಶೂಟ್ ವಿಡಿಯೋಸ್ ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಿರತ್ತೆ. ಸಂಜೆ ಟೈಮ್ ಬಂದಿದ್ದಕ್ಕೋ ಏನೋ ಗೊತ್ತಿಲ್ಲ, ನೀರ್ ಇರ್ಲಿಲ್ಲ ಅಷ್ಟೊಂದು. ಇಲ್ಲೆಲ್ಲ ಫುಲ್ ನೀರ್ ಇರತ್ತೆ. ನಮ್ ಕಡೆ ಇಳ್ತಾ ಬರ್ತಾ ಅಂತ ಹೇಳ್ತೀವಿ. ಬರ್ತಾ ಅಂದ್ರೆ ನೀರ್ ಬರತ್ತೆ, ಇಳ್ತಾ ಅಂದ್ರೆ ನೀರು ಇಳ್ಕೊಂಡ್ ಹೋಗಿರತ್ತೆ ಅಂತ ಹೇಳ್ತಾರೆ. ಹೊನ್ನಾವರ ಕಡೆ ನೀವೇನಾದ್ರೂ ಟ್ರಿಪ್ ಬರ್ತೀರಿ ಅಂತಂದ್ರೆ ಸುಮಾರಷ್ಟು ಪ್ಲೇಸ್ ಅನ್ನ ನೋಡ್ಬೋದು. ಒಂದು ಕಾಂಡ್ಲವನ, ಇಕೋ ಬೀಚು, ಹಾಗೇನೆ ಅಪ್ಸರ್ಕೊಂಡ ಬೀಚು, ಇನ್ನ ಬೋಟ್ ರೈಡ್ ಇದೆ ಇವಾಗ. ಹ್ಮ್ ತುಂಬಾ ಫೇಮಸ್ ಆಗ್ಬಿಟ್ಟಿದೆ ಬೋಟ್ ರೈಡ್ ಅಂತೂನು.
ಹೀಗೆ ಚಿಕ್ಕ ಪುಟ್ಟ ಪ್ಲೇಸ್ ಎಲ್ಲ ತುಂಬಾ ನೋಡ್ಬಹುದು. ನಾನು ಬೋಟ್ ರೈಡ್ ವಿಡಿಯೋ ಕೂಡ ಒಮ್ಮೆ ಮಾಡಿದ್ದೆ. ಇವಾಗ ವಾಟರ್ ಪಾರ್ಕ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ ಯಾವಾಗ ಆಗತ್ತೆ ಅಂತ. ಹಾಗೆ ನಡ್ಕೊಂಡು ನಾವು ಮುಂದಕ್ ಬಂದ್ವಿ. ಮುಂಚೆ ಇಲ್ಲಿ ಮಾತ್ರ ಇತ್ತು ಈ ಕಾಂಡ್ಲವನ, ಪುಟ್ಟದಾಗಿತ್ತು ಮುಂಚೆ. ಅಂದ್ರೆ ಇದು ಯಾವಾಗ್ಲೂ ಇರುವಂತದ್ದು. ಈ ಇವಾಗೇನ್ ನಾವು ನಡ್ಕೊಂಡ್ ಬಂದ್ವಿ ಅಲ್ವಾ, ಇದು ಏನಾಗಿ ಒಂದು ನಾಲ್ಕೈದು ವರ್ಷ ಆಗಿರ್ಬಹುದು ಅಷ್ಟೇನೆ. ಇದ್ ಬಂದು ಯಾವಾಗ್ಲೂನು ಇತ್ತು, ತುಂಬಾ ವರ್ಷದಿಂದನೂ ಇತ್ತು. ಏನಂತಂದ್ರೆ ಆ ಕಡೆ ಈ ಕಡೆ ಅಂದ್ರೆ ಸಪೋರ್ಟಿಗೆ ಏನು ಇಲ್ಲ. ಮಕ್ಳನ್ನೆಲ್ಲ ಕರ್ಕೊಂಡ್ ಬರ್ತೀರಿ ಅಂತಂದ್ರೆ ತುಂಬಾ ಜಾಗರೂಕತೆ ಇರ್ಬೇಕು. ಫುಲ್ ನೀರಿರತ್ತೆ. ನಾನ್ ಹೇಳ್ದೆ ಅಲ್ವಾ, ಸಂಜೆ ಟೈಮ್ ಆ ನೀರಿಲ್ಲ, ಫುಲ್ ನೀರಿರತ್ತೆ. ಮಕ್ಳನ್ನ ಕರ್ಕೊಂಡ್ ಬಂದ್ರೆ ತುಂಬಾ ಜೋಪಾನ. ಜನಗಳ್ ನೋಡಿ ಎಷ್ಟಿದಾರೆ ಅಂತ. ಅಲ್ಲಿಂದ ನಡ್ಕೊಂಡು ಇಲ್ಲಿಗ್ ಬಂದು ಇಲ್ಲಿನೂ ಕೂಡ ನೋಡ್ಕೊಂಡು ಹೋಗ್ತಾರೆ. ನಾನು ಮತ್ತೆ ಕಾವ್ಯ ಈ ಬ್ರಿಡ್ಜ್ ಮೇಲೆ ನಡೆಯೋದಕ್ಕೆ ಬಂದಿರ್ಲಿಲ್ಲ, ನಾವು ಅಲ್ಲೇ ನಿಂತಿದ್ವಿ. ಹ್ಮ್, ಆ ಕಡೆ ತುಂಬಾ ಜನ ಇದ್ರಲ್ವಾ, ಎಲ್ಲಾದ್ರೂ ಬ್ರಿಡ್ಜು ಮುರ್ದ್ಗಿರ್ದ್ ಹೋಗ್ಬಿಟ್ರೆ ಅಂತ ನಮ್ಗೆ ಭಯ ಆಯ್ತು. ಅದು ತುಂಬಾ ಗಟ್ಟಿಯಾಗಿದೆ, ಇದೂನು ಕೂಡ ಗಟ್ಟಿಯಾಗಿದೆ, ಆದ್ರೆ ಸಪೋರ್ಟಿಗೆ ಏನಿಲ್ಲ. ಹಾಗಾಗಿ ನಾವ್ ಅದಕ್ಕೆ ನಾದ್ನಿ ಜೀವದ ಭಯಕ್ಕೆ ಅಲ್ಲೇ ಆ ಕಡೆ ನಿಂತಿದ್ವಿ. ಕಾಂಡ್ಲಾ ನಡಿಗೆ ಅಂತ ಮುಂಚೆ ಅದ್ ಒಂದೇ ಇತ್ತು. ಆ ಆವಾಗ್ಲೇ ನಾವು ಎಂಟರ್ ಆದ್ವಿ ನೋಡಿ, ಅದೆಲ್ಲ ಹೊಸದಾಗಿ ಮಾಡಿರುವಂತದ್ದು. ನಾವಿವಾಗ ನೋಡ್ಕೊಂಡು ರಿಟರ್ನ್ ಆಗೋಣ ಅಂತ ಅಲ್ಲೇ ನಿಂತಿದ್ವಿ. ಇವರೆಲ್ಲ ಫೋಟೋ ತಗೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಇಲ್ಲಿನೂ ಕೂಡ ಬೋಟ್ ರೈಡ್ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಇವಾಗ ನೀರಿಲ್ಲ ಅಲ್ವಾ, ನೀರಿದ್ದ ಟೈಮ್ ನಲ್ಲಿ ಕರ್ಕೊಂಡು ಹೋಗ್ತಾರೆ. ಇನ್ನ ಆ ಕಡೆಯಿಂದ ಕರ್ಕೊಂಡು ಹೋಗ್ತಾರೆ, ತಗ್ಗುಪಾಳ್ಯ ಇಂದ. ತಗ್ಗುಪಾಳ್ಯ ಇಂದ ಬೋಟ್ ರೈಡ್ ಹೋದ್ರೆ ಒಳ್ಳೊಳ್ಳೆ ಪ್ಲೇಸ್ ಎಲ್ಲ ನೋಡ್ಬಹುದು. ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ, ತುಂಬಾ ದೂರಕ್ಕೆ ಕರ್ಕೊಂಡು ಹೋಗ್ತಾರೆ. ಇನ್ಸ್ಟಾಗ್ರಾಮಿಗೆ ರೀಲ್ಸ್ ಹಾಕೋದಕ್ಕೆ ಅಂತ ವಿಡಿಯೋಸ್ ಮಾಡ್ಕೊಳ್ತಾ ಇದ್ರು ನಮ್ಮನೆಯವರು. ಹಾಗಾಗಿ ನಾವಿಲ್ಲೇ ನಿಂತ್ಕೊಂಡಿದ್ವಿ. ನಮ್ಮಿಬ್ರಿಗೂನು ನಿಂತು ನಿಂತು ಸಾಕಾಗಿತ್ತು. ಕಾಲ್ ಕೂಡ ಮಾಡಿದ್ವಿ, ಬರ್ರಿ ಬೇಗ ಬೇಗನೆ ಮನೆಗ್ ಹೋಗುವ ಅಂತ. ಬರೋದಕ್ಕೆ ರೆಡಿ ಇರ್ಲಿಲ್ಲ.
ಹೇ ಪ್ರಭು ಮಾತಾಡ. ಒನ್ ಅವರ್ ಕ್ಯಾರೆ ಟೂರಿಸ್ಟ್ ಬರೋರಿದ್ದರು, ಬೋಟ್ ರೈಡ್ ಬರೋರಿದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ಬೋಟ್ ರೈಡ್ ಬರೋರಿದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು ಅಲ್ಲ?
ಬರ್ಬೋದು.
ಹ್ಞೂ, ಬರ್ಬೋದು.
ಈ ಕಾಂಡ್ಲಾವನ ನೋಡ್ಕೊಂಡು ಇಲ್ಲಿಂದ ನಾವು ರಿಟರ್ನ್ ಹೋಗ್ತಾ ಇದೀವಿ. ಇಲ್ಲಿ ಅಂಗಡಿ ಎಲ್ಲ ಇದೆ, ಸ್ನಾಕ್ಸ್ ಎಲ್ಲ ಸಿಗತ್ತೆ. ಕಾರ್ ಪಾರ್ಕಿಂಗು ಕೂಡ ವ್ಯವಸ್ಥೆ ಇದೆ, ತುಂಬಾ ಚೆನ್ನಾಗಿದೆ. ಅಂದ್ರೆ ನೀವೇನಾದ್ರೂ ಈ ಕಡೆ ಬರ್ತೀರಿ ಅಂತಂದ್ರೆ ಖಂಡಿತ ಒಮ್ಮೆ ವಿಸಿಟ್ ಮಾಡಿ. ಜೋಕಾಲಿ ಎಲ್ಲ ಕಟ್ಟಿದ್ರು, ತುಂಬಾ ಚೆನ್ನಾಗ್ ಕುತ್ಕೊಂಡಿದ್ರು. ನಮ್ಗೆ ಸಿಗ್ಲೇ ಇಲ್ಲ, ಬೇಜಾರಾಯ್ತು. ಬರ್ತಾ ಜೋಕಾಲಿ ಮೇಲೆ ಕುಂತ್ಕೊಂಡು ವಿಡಿಯೋ ಮಾಡ್ಕೊಳ್ಬೇಕು ಅಂತ ಆಸೆ ಇತ್ತು. ನೆಕ್ಸ್ಟ್ ಟೈಮ್ ಯಾವತ್ತಾದ್ರೂ ಹೋದ್ರೆ ನೋಡುವ. ಇವಾಗ ನಮ್ಮ ಪ್ರಯಾಣ ಇಲ್ಲಿಂದ ಇಕೋ ಬೀಚ್ ಕಡೆ. ಇಕೋ ಬೀಚ್ಗೂ ಕೂಡ ಹೋಗಿ ಬರುವ ಅಂತ ಹೊರಟ್ವಿ. ಕಾಂಡ್ಲವನದ ಆಪೋಸಿಟೇನೆ ಇಕೋ ಬೀಚ್ಗೆ ಎಂಟರ್ ಆಗೋದು.
ಸಂಜೆ ಟೈಮ್ ಬೀಚ್ಗೆ ಬಂದ್ರೆ ತುಂಬಾ ಖುಷಿ ಅಲ್ವಾ? ಸೂರ್ಯ ಮುಳುಗುವಂತಹ ದೃಶ್ಯ ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಿರತ್ತೆ. ಯಾವಾಗ್ಲೂ ಸಿಕ್ಕಾಪಟ್ಟೆ ಜನ ಇರ್ತಾ ಇದ್ರು ಇಕೋ ಬೀಚ್ ಅಲ್ಲಿ. ಇವತ್ತು ಕೂಡ ಇದ್ರು, ಆದ್ರೆ ಹೇಳ್ಕೊಳ್ಳುವಷ್ಟು ಇರ್ಲಿಲ್ಲ. ಆ ಕೆಲವೊಮ್ಮೆ ಬಂದಾಗ ಸಿಕ್ಕಾಪಟ್ಟೆ ಕ್ರೌಡ್ ಇರತ್ತೆ ಈ ಬೀಚ್ ಅಲ್ಲಂತೂನು. ತುಂಬಾ ಚಂದ ಮೇಂಟೈನ್ ಮಾಡಿದ್ದಾರೆ, ಕ್ಲೀನಿಂಗ್ ಅಂತೂ ತುಂಬಾ ಚಂದ ಮೇಂಟೈನ್ ಮಾಡಿದ್ದಾರೆ. ಬೀಚ್ಗೆ ಹೋದ್ರೆ ಈ ಮರಳಲ್ಲಿ ನಡೆಯೋದೇ ಒಂದ್ ಖುಷಿ ಅಲ್ವಾ? ಎಲ್ಲರೂ ಸ್ನಾನ ಮಾಡ್ತಾ ಇದ್ರು, ಪುಟ್ ಪುಟ್ಟ ಮಕ್ಕಳನ್ನೆಲ್ಲ ಬಿಟ್ಟಿದ್ರು. ಅಂದ್ರೆ ತುಂಬಾ ಜೋಪಾನ ಮಾಡ್ಬೇಕು ಸ್ನೇಹಿತರೆ, ಎಷ್ಟೊತ್ತಿಗೆ ಅಂದ್ರೆ ತುಂಬಾ ಜೋರಾಗಿ ಅಲೆಗಳ್ ಬರತ್ತೆ ಅಂತ ಗೊತ್ತಾಗೋದಿಲ್ಲ ಅಲ್ವಾ? ಹಾಗಾಗಿ ಆ ಕಡೆ ಎಲ್ಲ ಫುಲ್ ಜನ ಇದ್ರು ಅಂತ ನಾವ್ ಈ ಕಡೆನೆ ನಿಂತ್ವಿ ಸ್ವಲ್ಪ ಹೊತ್ತು. ಸೂರ್ಯ ಮುಳುಗ್ತಾ ಇದ್ದಾನೆ, ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಸೂರ್ಯ ಕೂಡ ಮುಳುಗ್ತಾನೆ. ಕಾವ್ಯ ಹೇಳ್ತಾ ಇದ್ಲು, ಅದ್ಕೆ ಬೀಚ್ಗೆಲ್ಲ ಬಂದಾಗ ನೀರನ್ನ ಮುಟ್ಬಿಟ್ ಹೋಗ್ಬೇಕಂತೆ, ಹಾಗೆ ಹೋಗ್ಬಾರ್ದಂತೆ, ನಾನ್ ನೀರನ್ನ ಮುಟ್ಬಿಟ್ ಬರ್ತೀನಿ ಅಂತ. ನಮ್ ಮನೆಯವರಿಗೆ ಬೀಚ್ಗೆಲ್ಲ ಬರೋದಕ್ಕೆ ತುಂಬಾ ಇಷ್ಟ, ಆದ್ರೆ ನೀರಿಗೆಲ್ಲ ಅವ್ರು ಇಳಿಯೋದೇ ಇಲ್ಲ, ಯಾವಾಗ್ಲೂನು ಇಳಿಯೋದಿಲ್ಲ. ನೀನ್ ಬೇಕಂತಂದ್ರೆ ಹೋಗು, ನೀರಲ್ಲಿ ನಿಂತ್ಕೊ, ನಾನ್ ಮಾತ್ರ ಬರೋದಿಲ್ಲ ಅಂತ ಹೇಳ್ತಾರೆ. ಅವರಿಗೆ ದೂರದಲ್ಲಿ ನಿಂತ್ಕೊಂಡು ನೋಡೋದೇ ಖುಷಿ. ಸುಮಾರು ಹೊತ್ತು ಇಲ್ಲೇ ನಿಂತ್ಕೊಂಡು ಮಾತಾಡಿದ್ವಿ. ನಾವು ನಾಲ್ಕು ಜನ ಸೇರ್ಕೊಂಡು ಹೊರಗಡೆ ಹೋಗ್ದೇನೆ ತುಂಬಾ ದಿನಗಳೇ ಆಗಿತ್ತು. ನಾಲ್ಕಲ್ಲ ಸಾರಿ, ಐದು ಜನ. ಆ, ತುಂಬಾ ದಿನಗಳಾಗಿತ್ತು. ನಾನು ಕಾವ್ಯ ಉಡುಪಿಗೆಲ್ಲ ಹೋಗಿದ್ವಿ. ಇವ್ರಿಬ್ರುನು ಸಿಗ್ತಾನೆ ಇರ್ಲಿಲ್ಲ, ಸಂತೋಷ ಮತ್ತೆ ರಾಘವೇಂದ್ರ. ತುಂಬಾ ದಿನಗಳ ನಂತರ ನಾವು ಐದು ಜನ ಒಟ್ಟಿಗೆ ಹೊರಗಡೆ ಹೋಗಿದ್ದು. ತುಂಬಾ ಖುಷಿ ಅಂತ ಅನ್ಸ್ತು ಇವತ್ತಿನ ದಿನ. ಇವಾಗ ಸೀದಾ ಎಲ್ಲಿಗ್ ಹೋಗೋದು ಅಂತ ಮಾತಾಡ್ತಾ ಇದ್ವಿ. ಹಾಗೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಕಾವ್ಯ ಮತ್ತೆ ರಾಘವೇಂದ್ರ ಇಬ್ರು ಹೋಗ್ತಾ ಇದ್ದಾರೆ. ಕಾಣಿಕೆ ಹಾಕ್ಬಿಟ್ಟು ಕೈ ಮುಗ್ದ್ ಬರ್ತೀವಿ ಅಂತ. ನಾನು ಕೂಡ ಹೋಗಿದ್ದೆ, ನಮ್ಮ ಮನೆಯವರು ಕೂಡ ಹೋಗಿದ್ರು. ನನ್ ದೊಡ್ಡ ಮೈದ್ನ ಬಂದಿಲ್ಲ, ಕಾರಲ್ಲೇ ಕುತ್ಕೊಂಡಿದ್ದಾರೆ. ಈ ದೇವಸ್ಥಾನ ಬಂದು ಬೀಚ್ ಎಂಟ್ರೆನ್ಸ್ ಅಲ್ಲೇ ಇದೆ, ಕಾಸರಗೋಡು ಟೊಂಕ. ಕಾಣಿಕೆ ಹಾಕಿ ಕೈ ಮುಗ್ದು ಐದ್ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ಸಂಜೆ ಆದ್ರಿಂದ ಅರ್ಚಕರು ಯಾರು ಇರ್ಲಿಲ್ಲ ಇಲ್ಲಿ. ಇವಾಗ ನಾವು ಇಲ್ಲಿಂದ ಸೀದಾ ಹೊರಡ್ತಾ ಇದೀವಿ. ಏನಾದ್ರೂ ಸ್ನಾಕ್ಸ್ ಅನ್ನ ತಿಂದು ಹೋಗುವ ಅಂತ ಹ್ಮ್ ವಿಚಾರ ಮಾಡ್ಬಿಟ್ಟು ಆಮೇಲೆ ನಾವು ಹೋಗಿದ್ದು ಕೂಲ್ ಪಾಯಿಂಟ್ಗೆ. ಭಾನುವಾರ ಸ್ವಲ್ಪ ಖಾಲಿ ಖಾಲಿ ಅಂತ ಅನ್ಸತ್ತೆ ಮಾರ್ಕೆಟ್ ಎಲ್ಲ. ಏನಕ್ಕೆ ಅಂತಂದ್ರೆ ಕೆಲವೊಂದು ಅಂಗಡಿಗಳನ್ನ ಕ್ಲೋಸ್ ಮಾಡಿರ್ತಾರೆ. ಹಾಗಾಗಿ ಏನಾದ್ರೂ ತಿನ್ನೋಣ ಅಂತ ಬಂದ್ ಕೂತ್ವಿ. ಸಂತೋಷ ಮಸಾಲ್ ಪುರಿ ಬೇಕು ಅಂದ್ರು, ಕಾವ್ಯ ಬೇಲ್ಪುರಿ, ರಾಘವೇಂದ್ರ ಗಡ್ಬಡ್ ತಿಂದ. ನಾವಿಬ್ರುನು ಮ್ಯಾಂಗೋ ಸ್ಕೂಪ್ ತಗೊಂಡ್ವಿ.
ಇದು ಮಸಾಲೆ ಪೂರಿ. ಟ್ರೈ ಮಾಡಿ, ಟ್ರೈ ಮಾಡಿ.
ಇಲ್ಲ ಪುಟ್ಟಿ, ಬೇಡ
ಒಂದೊಂದು ಸಿಪ್ ಟ್ರೈ ಮಾಡಿ.
ಟ್ರೈ ಮಾಡಿ.
ಬೇಡ,
ಹೆಂಗಿರ್ತದೆ ನೋಡಿ, ಹೆಂಗಿರ್ತದೆ ನೋಡಿ.
ಇದಕ್ಕೆ ಅಂತ ಹಾಕೊಂಡೆಲ್ಲ ತಿನ್ನೋದ
ಕೈ ತಗೊಳ್ಳಿ, ಕೈ ತಗೊಳ್ಳಿ.
ಹಾ, ಅದು ಸ್ವಲ್ಪ ಹಾಕಿ.
ಬೇಡ, ಅದೆಲ್ಲ ಬೇಡ.
ಎಂತ ಟ್ರೈ ಮಾಡಿ.
ನನ್ನ ಕೈಲಿ ಎರಡು ಚಮಚ ಇತ್ತು, ಎರಡು.
ಐಡಿಯಾ ಮಾಡ್ಲಾ ಒಂದ್ ಸ್ವಲ್ಪ?
ಅದ್ರಾಗೆ ಐಸ್ ಕ್ರೀಮ್ ಹಾಕಿ.
ಹಾಕ್ ಹಾಕ್.
ಹೊಟ್ಟೆ ತುಂಬುದಿಲ್ಲ, ಮಜ್ಜಿಗೆ ತಿನ್ಕೊಂಡೆಲ್ಲ. ನೀ ಇದೇ ಫಸ್ಟ್ ಪುಟ್ಟಿ ಟ್ರೈ ಮಾಡೋದು? ಹಾ, ಸಣ್ಣ ಪಪ್ಪ ಒಂದ್ಸಲ ಬಂದಿತ್ತು. ಹ್ಮ್.
ಬೇಲ್ಪುರಿ ತುಂಬಾ ಟೇಸ್ಟಿ ಆಗಿತ್ತು. ನಾನು ಇದುವರೆಗೂ ಬೇಲ್ಪುರಿನ ಟೇಸ್ಟ್ ಮಾಡಿರ್ಲಿಲ್ಲ. ಕಾವ್ಯ ಸ್ವಲ್ಪ ಕೊಟ್ಟಿದ್ಲು ಟೇಸ್ಟ್ಗೆ ಅಂತ, ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಹೋದಾಗ ತಿನ್ಕೊಂಡ್ ಬರ್ಬೇಕು. ತುಂಬಾ ಜನ ಹೇಳ್ತೀರಿ ಐಸ್ ಕ್ರೀಮ್ ತಿನ್ಬೇಡಿ ವಿದ್ಯಾ, ಐಸ್ ಕ್ರೀಮ್ ಅವಾಯ್ಡ್ ಮಾಡಿ ಅಂತ, ತಿನ್ಬಾರ್ದು ಅಂತ. ಹ್ಮ್ ಎಲ್ಲಾ ದಿನಾನೂ ತಿಂತೀನಿ ಅಂತ ಅಲ್ಲ, ಈ ತರ ಎಲ್ಲಾರ್ ಜೊತೆ ಹೊರ್ಗಡೆ ಹೋದಾಗ ನನ್ಗೂ ಕೂಡ ತಿನ್ಬೇಕು ಅಂತ ಅನ್ಸತ್ತಲ್ವಾ, ಹಾಗಾಗಿ ತಿನ್ಕೊಂಡ್ ಬರ್ತೀನಿ. ಮನೆಗೆಲ್ಲ ತರ್ಸ್ಕೊಂಡು ಎಲ್ಲ ತಿನ್ನೋದಿಲ್ಲ ನಾನು, ಆಚೆ ಹೋದಾಗ ಮಾತ್ರ ತಿನ್ನೋದು. ಇಲ್ಲಿ ತರಕಾರಿ ಎಲ್ಲ ಇಟ್ಕೊಂಡು ಕುತ್ಕೊಂಡಿರ್ತಾರಲ್ವಾ, ನಾನು ಮಾವಿನಕಾಯಿ ತಗೊಳ್ವಾ ಅಂತ ಬಂದೆ. ಒಂದೇ ಒಂದ್ ತಗೊಂಡಿದ್ದಾಯ್ತು, ನಾಳೆ ಸಾರ್ ಮಾಡೋದಕ್ಕೆ ಅಂತ. ಒಂದು ಸಾಕಾಗ್ತದೆ, ಏನಕ್ಕೆ ಅಂತಂದ್ರೆ ತುಂಬಾ ಹುಳಿ ಇರತ್ತಲ್ವಾ, ಹಾಗಾಗಿ. ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು. ಮಾವಿನಕಾಯಿ ತಗೊಂಡು ಅಲ್ಲಿಂದ ಹೊರಟೆ. ಮತ್ತೆ ತರಕಾರಿ ಏನು ತಗೊಳ್ಳಿಲ್ಲ, ಮನೆಯಲ್ಲಿ ಇತ್ತು ಫ್ರಿಡ್ಜ್ ಅಲ್ಲಿ ಕೆಲವೊಂದು ತರಕಾರಿ ಎಲ್ಲಾನು. ಹಾಗಾಗಿ ಇವಾಗ ಸೀದಾ ಮನೆಗೇನೆ.
ಗಂಟೆ ಏಳುವರೆ, ಇವಾಗ ತಾನೇ ಮನೆಗೆ ಬಂದ್ವಿ. ಹಾಗೆ ಒಂದು ರೌಂಡ್ ಸುತ್ತಾಡ್ಕೊಂಡು ಬರೋಣ, ತುಂಬ ದಿನ ಆಗಿತ್ತು ಅಂತ ಹೋಗಿದ್ದಾಗಿತ್ತು. ನಾನಿವಾಗ ದೋಸೆ ಹಿಟ್ಟಿಗೆಲ್ಲ ರುಬ್ಕೊಳ್ಬೇಕು. ದೋಸೆ ಹಿಟ್ಟಿಗೆ ರುಬ್ಬಿರಲಿಲ್ಲ, ಹೋಗ್ತಾ ಬೇಗ ಹೋಗಿದ್ವಿ ಅಂತ ರುಬ್ಬಿಟ್ಟು ಹೋಗಿರಲಿಲ್ಲ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.